ಕಳೆದ 2.5 ವರ್ಷಗಳ ಅವಧಿಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಏನೋ 2 ವರ್ಷ ಆದಮೇಲೆ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಟಾಕ್ ಈಗಲೂ ಕೂಡ ಮುಂದುವರಿತಾ ಇದೆ. ಈಗ ಸೆಪ್ಟೆಂಬರ್ ಕ್ರಾಂತಿಯಿಂದ ಹಿಡಿದು ಮತ್ತೇನೋ ಪುನರ್ರಚನೆ ಆಗುತ್ತೆ ಅಂತ. ಈ ಸಂದರ್ಭದಲ್ಲಿ ಅಪ್ಪಾಜಿ ನಾಡಗೌಡರು ಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರೆ ಅನ್ನೋ ಕೂಗು ಹೆಚ್ಚಾಗಿದೆ.
ನನಗೆ ಬೇಡಿಕೆ ನಾನು ಹೇಳಿದ್ನಲ್ಲ, ನಾವು ಯಾರೂ ಸನ್ಯಾಸಿಗಳಲ್ಲ.
ಹಾ.
ಬೇಡಿಕೆ ನಮ್ಮದು ಮೊದಲಿಂದನೂ ಇದೆ.
ಹ್ಮ್.
ಅದ್ರ ಬಗ್ಗೆ ಮುಖ್ಯಮಂತ್ರಿಯವ್ರಿಗೂ ಗೊತ್ತಿದೆ, ಅಧ್ಯಕ್ಷರಿಗೂ ಗೊತ್ತಿದೆ, ಮೇಲೆ ಇರ್ತಕ್ಕಂಥ ನಮ್ಮ ಹೈಕಮಾಂಡ್ನಲ್ಲಿರುವಂಥ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರಿಗೂ ಅದ್ರ ಬಗ್ಗೆ ಮನವರಿಕೆ ಇದೆ.
ಹ್ಮ್. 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 ಹ್ಮ್.
ಆದರೆ ಯಾವ ಲೆಕ್ಕಾಚಾರದಲ್ಲಿ ಏನು ಗಮನಕ್ಕೆ ತೊಗೊತಾರೋ ಅವತ್ತಿನ ಪರಿಸ್ಥಿತಿಯಲ್ಲಿ ಗೊತ್ತಿಲ್ಲ.
ಹ್ಮ್. ಹ್ಮ್.
ಏನು ಜಾತಿ ಲೆಕ್ಕಾಚಾರದ ಗಣನೆಯಲ್ಲಿ ಕೈ ಬಿಟ್ಟು ಹೋಗ್ತೀವೋ ಅಥವಾ ರೀಜ್ನಲ್ ಇದರಲ್ಲಿ ಕೈ ಬಿಡ್ತಾರೋ ಯಾರನ್ನಾದ್ರ, ಏನು ಇಲ್ಲ ಇವರು ಉತ್ತರ ಕರ್ನಾಟಕದವರು, ಇವರು ಬಾಂಬೆ ಕರ್ನಾಟಕದವರು, ಇವರು ಯಾರು ಕಲ್ಯಾಣ ಕರ್ನಾಟಕದವರು, ಹೀಗನ್ನುವಂತಹದ್ದು ವಿಂಗಡಣೆ ಮಾಡುವಾಗ ಸಹಜವಾಗಿ ಈ ಒಂದು ಪರ್ಮಿಟೇಷನ್ ಕಾಂಬಿನೇಷನ್ ಮಾಡುವಾಗ ಒಮ್ಮೊಮ್ಮೆ ಬಹಳ ಯೋಗ್ಯವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಕೈ ಬಿಡುವಂಥದ್ದು ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್. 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 ಕೈ ಬಿಡೋ ಚಾನ್ಸಸ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್.
ಕೆಲವರು ಭಾಳ ಇನ್ನೂ ಒಳ್ಳೆಯ ಸ್ಥಾನಮಾನದಲ್ಲಿ ಇರಬೇಕಾದಂಥ ವ್ಯಕ್ತಿಗಳಿದ್ದಾರೆ, ಆದರೆ ಅವ್ರಿಗೆ ಅವಕಾಶ ಸಿಕ್ಕಿರೋದಿಲ್ಲ, ಇದೇ ಕಾರಣಕ್ಕೆ ಸಿಕ್ಕಿರೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂತ ಆಗುವಂಥ ಸಾಧ್ಯತೆಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದರೂ ನಾವು ಯಾವಾಗಲೂ ಕೂಡ ಆಪ್ಟಿಮಿಸ್ಟಿಕ್ ಆಗಿರಬೇಕು.
ಹ್ಮ್.
ಏನು ನೋಡೋಣ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ನಮ್ಮ ಹೈಕಮಾಂಡ್ ಮೇಲೆ ಇಡಬೇಕಾಗತ್ತೆ.
ಹ್ಮ್.
ನಮ್ಮ ನಾಯಕರನ್ನ ನಂಬಿದ್ದೀವಿ ಅಂದಮೇಲೆ ಅವ್ರ ಮೇಲೆ ವಿಶ್ವಾಸ ಇಡಬೇಕಾಗತ್ತೆ.
Done sir.
ನೋಡೋಣ ಏನು ಮಾಡ್ತಾರೆ. ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಈಗಾಗಲೇ ನಮ್ಮದು ಅವ್ರದ್ದು ಹೆಚ್ಚು ಕಡಿಮೆ ಭಾಳ ನಿಕಟವಾದಂಥ ಸಂಬಂಧ.
ಹಾಂ.
ಅಂದರೆ ಹಾಗೆ ಈಗಲ್ಲ, 2008ರಿಂದ ಹಿಡಿದು ಇಲ್ಲಿವರೆಗೆ ಭಾಳ ನಿಕಟವಾದಂಥ ಸಂಬಂಧ ಇದೆ.
ಹಾಂ. ಹ್ಮ್.
DK Shivakumar ಅವರು ನಾವು ಒಟ್ಟಿಗೆ ರಾಜಕೀಯ ಪ್ರವೇಶ ಮಾಡಿದವರು.
ಹಾಂ.
ಜಿಲ್ಲಾ ಪಂಚಾಯಿತಿಯಿಂದ ನಾನು ಪ್ರವೇಶ ಮಾಡಿದೆ, ಅವರು ಜಿಲ್ಲಾ ಪಂಚಾಯಿತಿಯಿಂದ ಪ್ರವೇಶ ಮಾಡಿದರು.
ಹ್ಮ್.
89ರಲ್ಲಿ ಜೊತೆಲೇ ಆಗಿ ಮಂತ್ರಿಯಾಗಿದ್ದೀವಿ.
ಹ್ಮ್.
ಅವ್ರಿಗೂ ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಿದೆ.
ಹ್ಮ್.
ನೋಡೋಣ ಏನಾಗುತ್ತೆ ನೋಡೋಣ.